ನಿಮಗೂ ಕೂಡ ಗೈಸ್ ನನ್ನ ಥರನೇ 11 ಗಂಟೆ ಅಷ್ಟು ಹೊತ್ತಿಗೆ. ಓಕೆ ಫ್ರೆಂಡ್ಸ್, ಇವಾಗ ಇರಿ ನಿಮಗೇನು ತೋರಿಸ್ತೀನಿ ನಾನು. ಈಗ ಎಲ್ರಿಗೂ ಕಲ್ಲಂಗಡಿ ಹಣ್ಣನ್ನು ಕೊಡೋದಕ್ಕೆ ಬಂದೆ ನಾನು ನೋಡಿ. ನಮಗೇನಾದರೂ ಜಾಸ್ತಿ ಕೆಲಸ ಮಾಡಿ ಮೈಕೈ ನೋವೆಲ್ಲ ಇತ್ತು ಅಂತ ಅಂದ್ಬಿಟ್ರೆ ಮೆಂತ್ಯ ಸೊಪ್ಪು ತಿಂದುಬಿಟ್ರೆ ಬೇಗ ಕಡಿಮೆ ಇರ್ತದೆ guys. Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ಬ್ಲೋಗ್ಗೆ ತಮ್ಮೆಲ್ಲರಿಗೂ ಆತ್ಮದ ಸ್ವಾಗತ. ಹಾಗೆ ಇವತ್ತಿನ ಬ್ಲೋಗ್ ಕೂಡ ಶುರು ಮಾಡೋಣ, let's go. Okay friends, ನಿನ್ನೇನೋ ನಮ್ಮದು ಗೊಬ್ಬರ ಕಂಬಳ ಮುಗೀತು. ಆದರೆ ಇನ್ನು ಮುರಿಯಾಳೆಲ್ಲ ಕೊಡಬೇಕು ನೋಡಿ. ಮುರಿಯಾಳು ಅಂತಂದರೆ ನಮ್ಮ ಮನೆಗೆ ಯಾರು ಕೆಲಸಕ್ಕೆ ಬರ್ತಾರೋ ಅವ್ರ ಮನೆಗೂ ಕೂಡ ನಾವು ಹೋಗಿ ಕೆಲಸಗಳನ್ನು ಪೂರೈಸ್ಕೊಡ್ಬೇಕಾಯ್ತದೆ. ದಾದ್ನವ್ರು ಇವತ್ತು ಬೇರೆ ಒಬ್ಬರ ಮನೆಗೆ ಗೊಬ್ಬರ ಕಂಬಳಕ್ಕೆ ಹೋಗಿದ್ದಾರೆ. ಅವ್ರದ್ದು ತಲೆ ಮೇಲೆ ಹೊತ್ಕೊಂಡು ಹೋಗೋದು ಗೊಬ್ಬರ ಕಂಬಳ. ನಮ್ಮ ಮನೇಲಿ ತಲೆ ಮೇಲೆ ಹೊತ್ಕೊಂಡು ಹೋಗುವಂಥ ಕೆಲಸ ಇಲ್ಲ, ಬೈಕಲ್ಲೇ ನಾವು ತೋಟಕ್ಕೆಲ್ಲ ಗೊಬ್ಬರವನ್ನು ಸಾಗಿಸಿ ಅಲ್ಲಿಂದ ಎತ್ತಿ ಮರದ ಹತ್ತಿರ ಎಲ್ಲನೂ ಹಾಕೋದು ಗೊಬ್ಬರವನ್ನು. ಆದರೆ ಎಲ್ಲರ ಮನೆ ತೋಟಕ್ಕೆಲ್ಲ ಅಂದರೆ ಬೈಕ್ ಹೋಗೋದಕ್ಕೆ ಆಗೋದಿಲ್ಲ ನೋಡಿ. ಹಾಗಾಗಿ ಅದರ ವ್ಯವಸ್ಥೆ ಯಾರ ಮನೇಲಿಲ್ಲೋ ಅವರೆಲ್ಲರೂ ತಲೆ ಮೇಲೆ ಹೊತ್ಕೊಂಡೋಗಿ ಕೆಲಸವನ್ನು ಮಾಡೋದು. ಇವಾಗಂತೂ ತಲೆ ಮೇಲೆ ಹೊತ್ಕೊಂಡು ಹೋಗೋರು ಮಾಡೋರಿಲ್ಲ, ಮತ್ತು ಅದರಲ್ಲೂ ಬೈಕ್ ಹೊಡ್ಕೊಂಡು ಮಾಡೋರು ಕೂಡ ಇಲ್ಲ. ಅಷ್ಟು ಕೆಲಸ ಮಾಡೋರೇ ಕಡಿಮೆ ಅಂತಲೇ ಹೇಳ್ಬೋದು ಗೈಸ್. ಹಾಗೆ ಮತ್ತು ನಿನ್ನೆ ನಮ್ದು ಹೇಗೂ ಗೊಬ್ಬರ ಕಂಬಳ ಮುಗ್ದಿದೆ ಅಂತ ಇವತ್ತು ಖಾಲಿ ಕೊಳ್ಳೋದಕ್ಕಾಗ್ತದೆ. ಹಾಗಾಗಿ ಇವತ್ತು ಕೂಡ ಸಾಕಷ್ಟು ಕೆಲಸ ಎಲ್ಲ ಇರುತ್ತೆ. ಅದರಲ್ಲೂ ಗೊಬ್ಬರ ಹೊಣದಲ್ಲಿ ಇನ್ನೂ ಸುಮಾರಷ್ಟು ಗೊಬ್ಬರ ಇದೆ, ಅದನ್ನು ಅಡಿಕೆ ಮರಕ್ಕೆಲ್ಲನೂ ಹಾಕಾಗಿದೆಯಲ್ಲ, ಅದು ಸ್ವಲ್ಪ ಜಾಸ್ತಿ ಇದೆ. ನೋಡಬೇಕು, ತೆಂಗಿನ ಮರಕ್ಕೆ ಹಾಕ್ತಾರೋ ಅಥವಾ ಯಾರಿಗೆ ಸೇಲ್ ಮಾಡ್ತಾರಾ ಅಂತ ಗೊತ್ತಿಲ್ಲ ಗೈಸ್. ದಾದ್ನವರೆಲ್ಲ ಮಾತಾಡಿ ಡಿಸೈಡ್ ಮಾಡೋದು. ಹಾಗೆ ಗೈಸ್ ಏನು ಮಾಡ್ತಾರೆ ಅಂತ ನಾನು ನಿಮಗೆ ತಿಳಿಸ್ತೀನಿ ಇವತ್ತಿನ ಬ್ಲಾಗಲ್ಲ, ಇನ್ನು ನಾಳೆ ನಾಡಿದ್ದು ಈ ಥರ ಬ್ಲಾಗ್ಸಲ್ಲೆಲ್ಲ ತಿಳಿಸ್ತಾ ಹೋಗ್ತೀನಿ. ಹಾಗೆ ನಮ್ಮ ಊರ ಕಡೆ ಎಲ್ಲ ಗೊಬ್ಬರ ಜಾಸ್ತಿ ತಗೊಳ್ಳೋರೆಲ್ಲ ತುಂಬ ಜನ ಇರ್ತರು. ಆದರೆ ನಾವು ಶ್ರಮಪಟ್ಟು ಮಾಡಿರೋದು ನೋಡಿ, ಬೇರೆಯವರಿಗೆ ಕೊಡೋ ಬದಲು ನಮ್ಮ ತೋಟಕ್ಕೆ ತೆಂಗಿನ ಮರಕ್ಕೆಲ್ಲ ಹಾಕಿದ್ರೆ ಅದರಿಂದನೇ ನಮಗೆ ಒಂದು ಸ್ವಲ್ಪನಾದ್ರು ಲಾಭ ಬರ್ಬೋದಲ್ವಾ. ಹಾಗಾಗಿ ಯೋಚನೆ ಮಾಡ್ತೀವಿ ಗೈಸ್ ಏನು ಮಾಡೋದು ಅಂತ ಅಂದ್ಬಿಟ್ಟು. ಮತ್ತು ಇವಾಗ ಇಲ್ಲೆಂತಕ್ಕೆ ಬಂದಿದ್ದೀನಿ ಅಂದರೆ ನಮ್ಮ ಮನೇದು ಒಂದು ಕೋಳಿ ಮರಿಯನ್ನು ಬಿಟ್ಟಿದೆ ಆಯಿತಾ, ಅದನ್ನು ಕೆಳಗೆ ಬಿಡುವ ಅಂತ ಇದ್ದೀನಿ. ಆದರೆ ಇದು ಭಯಂಕರ ಪರಾಕ್ರಮ ಕೋಳಿನ, ನನಗೆ ಮುಟ್ಟೋದಿಕ್ಕೆ ಕೊಡ್ತದೋ ಇಲ್ವಾ ಅಂತ ಯೋಚನೆ ಮಾಡ್ತಾ ಇಲ್ಲೇ ಕೂತಿದ್ದೀನಿ ಗೈಸ್. ಹಾಗೆ ಇವಾಗ ಇಲ್ಲಿ ಕೊಟ್ಟಿಗೆ ಅಟ್ಟದ ಮೇಲೆ ಇದ್ದೀನಿ ಆಯಿತಾ. ಮತ್ತು ಅಮ್ಮ ಅಲ್ಲಿ ಅಂಗಳ ತೊಳೆಯೋ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ನಾನು ಮತ್ತು ಅಮ್ಮ ಇವತ್ತು ಇಬ್ಬರೇ ಇರೋದು ಮನೆಯಲ್ಲಿ. ಅಮ್ಮ ಮಗಳ ದರ್ಬಾರ್ ಇವತ್ತು ಮನೆಯಲ್ಲಿ ನೋಡಿ ಗೈಸ್, ನಮ್ಮ ಮನೆ. ಹಾಗೆ ನಾ ಇಲ್ಲಿ ಕೊಟ್ಟಿಗೆ ಮೇಲ್ಗಡೆ ಇರೋದು, ಮಿತ್ತಿನ ಮೇಲೆ ಆಯಿತಾ. ಮತ್ತು ಗೈಸ್ ವೀಳ್ಯದೆಲೆ ಎಷ್ಟು ಚೆಂದ ಕಾಣಿಸ್ತದೆ ಅಲ್ವಾ, ಇಲ್ಲಿಂದ ಬಿಸಿಲು ಬಂದಿರೋದಕ್ಕೂ ಒಂಥರ ಹಸಿರು ಎಷ್ಟು ಖುಷಿ ಕೊಡುತ್ತೆ ನೋಡಿ. ಅಂದರೆ ನಮಗೆ ಒಂಥರ ಅಂದರೆ ದಿನ ನಮ್ಮ ಮೂಡ್ ಹೆಂಗಿರುತ್ತೋ ಅದೇ ಥರ ನಮಗೆ ಪ್ರತಿದಿನ ಸುತ್ತಮುತ್ತ ಎಲ್ಲ ಕಾಣಿಸೋದಲ್ವಾ. ಇವತ್ತಿನ ನನ್ನ ಮೂಡ್ ಚೆನ್ನಾಗಿದೆ, ಹಂಗಕ್ಕಾಗಿ ಏನೋ ಒಂಥರ ಈ ಥರ ಹಸಿರು ಎಲ್ಲನೂ ತುಂಬ ಖುಷಿ ಕೊಡುತ್ತೆ ನೋಡಿ. ಹಾಗೆ ಗೈಸ್, ರಾಕಿ, ರಾಕಿ ಅಣ್ಣ ಬಾ, ರಾಕಿ ಇಲ್ಲಿ ಬಾ, ರಾಕಿ ಬಾ, ರಾಕಿ, ರಾಕಿ ಅಣ್ಣ, ಏ ರಾಕಿ ಅಣ್ಣ ಬರ ಇಲ್ಲಿ, ರಾಕಿ ಇಲ್ಲಿ ಬಾ, ರಾಕಿ, ರಾಕಿ ಅಣ್ಣ, ರಾಕಿ ಬಾಯ್. ರಾಕಿ ಎಲ್ಲಿ ಮನಗ್ದೀಯಾ? ಏ ರಾಕಿ. ಫ್ರೆಂಡ್ಸ್, ನಾನು ಪ್ರತಿನಿತ್ಯ ಹಾಳೆಗಳನ್ನೆಲ್ಲ ಕಡ್ಕೊಂಡು ಬಂದು ಬಂದು ಇಷ್ಟು ಒಟ್ಟು ಮಾಡಿಟ್ಟಿದ್ದೇನೆ ಹಾಳೆಯನ್ನೆಲ್ಲ. ಇನ್ನು ಹಾಳೆ ತಗೊಂಡು ಹೋಗೋರೇ ಬಂದಿಲ್ಲ, ಯಾವಾಗ ಬರ್ತಾರೋ ಅಂತ ಗೊತ್ತಿಲ್ಲ ಗೈಸ್. ಅಂತೂ ಇಷ್ಟು 1000ದ ಮೇಲೆ ಇದೆ ಹಾಳೆ, ಇದರಲ್ಲಿ ಎಲ್ಲ ಜೋಡಿಸಿಟ್ಟಿದ್ದು. ಇನ್ನೂ ಯಾರೂ ಹಾಳೆ ತಗೊಂಡು ಹೋಗೋರೆ ಬರಲಿಲ್ಲ ಗೈಸ್. ಈ ಪರಾಕ್ರಮಿ ಹ್ಯಾಂಟೆ ಎಲ್ಲಿದೆ ಗೊತ್ತಾ? ಕೋಳಿ, ನಮ್ಮನೆ ಕೋಳಿ ಗೈಸ್. ಅಲ್ಲಿ ನೋಡಿ ಎಲ್ಲಿದೆ ಮುಲ್ಲಿಲಿ ಕರಿ ಕರಿ ಕೋಳಿ ನೋಡಿ, ಅಲ್ಲಿ ಮರಿ ಬಿಟ್ಕೊಂಡು ಕೂತಿದೆ. ಅಲ್ಲಿ ಆ ಸಂದುಲ್ಲಿ ಹೋಗಿ ತಕೊಳ್ಳೋಕೆ ಭಯ ನನಗೆ, ಹಾಗೆ ಕಚ್ತದೇನೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡಿ ಒಂದು ಪ್ರಯತ್ನ ಪಡ್ತೇನೆ ಗೈಸ್. ಇಲ್ಲಿ ನೋಡಿ, ನಮ್ಮನೆ ದೊಡ್ಡ ಮನುಷ್ಯರು, ನಮ್ಮನೆ ಬುಲ್ಲಣ್ಣ, ಅವನು ಹೀಗೆಲ್ಲ ಎತ್ತಬೇಕು ಗೈಸ್, ಮಜಾ ಇರ್ತದೆ. ಅಲ್ಲ ಬುಲ್ಲಣ್ಣ, ಬುಲ್ಲಣ್ಣ, ಜೋಜಿ ಜೋಜಿ ಬುಲ್ಲಣ್ಣ, ಓ ಬುಲ್ಲಣ್ಣ, ಓ ಬುಲ್ಲಣ್ಣ, ಓ ಬುಲ್ಲಣ್ಣ, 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 ಗುಂಡ, ನನ್ನ ಗುಂಡ, ನನ್ನ ಗುಂಡ, ನನ್ನ ಗುಂಡ. ನೋಡಿ ನನ್ನ ಬೀರಣ್ಣ ಇಲ್ಲೇ ಇದ್ದಾನೆ. ಅಲ್ಲೇ ಬೀರಣ್ಣ, ಅಲ್ಲೇ ಬೀರಣ್ಣ, ಬೀರ, ಏನು ಬೀರ, ಬೀರ, ಬೀರಣ್ಣ. ಲುಂಗಿ ಡ್ಯಾನ್ಸ್ ಮಾಡು, ಲುಂಗಿ ಡ್ಯಾನ್ಸ್, ಲುಂಗಿ ಡ್ಯಾನ್ಸ್ ಮಾಡ, ಲುಂಗಿ ಡ್ಯಾನ್ಸ್, ಲುಂಗಿ ಡ್ಯಾನ್ಸ್ ಮಾಡು. ಈಗ ಟೈಮ್ 11 ಗಂಟೆ ಗೈಸ್. ಹಾಗೆ ಇಷ್ಟೊತ್ತಿಗೆ ಏನಾದರೂ ಒಂದು ಹಣ್ಣಿನ ಜ್ಯೂಸ್ ಕುಡಿಬೇಕು ಅಂತ ಅನ್ನಿಸ್ತಾ ಇರ್ತದೆ. ಹಾಗಾಗಿ ಪ್ರತಿದಿನ ನಾನು ಈ ಸಮಯದಲ್ಲಿ ಏನಾದರೂ ಒಂದು ಜ್ಯೂಸ್ ರೆಡಿ ಮಾಡ್ತೀನಿ. ಇವತ್ತು ಮಾಡಿದ್ದು ಕಲ್ಲಂಗಡಿ ಹಣ್ಣಿನ ಜ್ಯೂಸು. ಹಾಗೆ ಇಷ್ಟೊತ್ತಿಗೆ ಈ ಥರದ ಏನಾದರೂ ಒಂದು ಜ್ಯೂಸನ್ನು ಕುಡಿತಾ ಇದ್ದರೆ ಆನಂದವೋ ಆನಂದ, ಪರಮಾನಂದ ಗೈಸ್.
ನಿಮಗೂ ಕೂಡ ಗೈಸ್ ನನ್ನ ಥರನೇ 11 ಗಂಟೆ ಅಷ್ಟು ಹೊತ್ತಿಗೆ ಜ್ಯೂಸ್ ಕೊಡುವಂಥ ರೂಢಿ ಇದ್ದರೆ ನನಗೆ ತಿಳಿಸಿ ಆಯಿತಾ. ನಾನಂತೂ ಒಂದಿನನೂ ಮಿಸ್ಸೇ ಇಲ್ಲ. ಲಿಂಬು ಜ್ಯೂಸ್ ಆಗಲಿ ಏನಾದರೂ ಒಂದು ಪಾನಕ ಎಷ್ಟೊತ್ತಿಗೆ ಕುಡಿಲೇಬೇಕು ನನಗೆ. ಹಾಗೆ ಗೈಸ್, ಅಂದರೆ ಬೆಳಿಗ್ಗೆಲ್ಲ ಚಹಾ ಹೆಂಗೆ ಕುಡಿದು ರೂಢಿ ನೋಡಿ, ಸೇಮ್ ಹಂಗೆ 11 ಗಂಟೆ ಅಷ್ಟು ಹೊತ್ತಿಗೆ ಏನಾದರೂ ಒಂದು ಜ್ಯೂಸ್ ಕುಡಿಲೇಬೇಕು ನನಗೆ. ಹಾಗೆ ಗೈಸ್. ಓಕೆ ಫ್ರೆಂಡ್ಸ್, ಇವಾಗ ಇರಿ ನಿಮಗೇನೋ ತೋರಿಸ್ತೀನಿ ನಾನು. ಇದು ನೋಡಿ ಫ್ರೆಂಡ್ಸ್, ಎಂತ ಹೇಳಿ ಇದು ಸಾನ್ ಬಾಳೆಕಾಯಿ. ನಮ್ಮ ಊರ ಕಡೆ ಎಲ್ಲ ಇದಕ್ಕೆ ಸಾನ್ ಬಾಳೆಕಾಯಿ ಅಂತೀವಿ, ಮತ್ತು ಬಂಗ ಬಾಳೆಕಾಯಿ ಅಂತೀವಿ. ಅಮ್ಮ ಎಷ್ಟು ಜೋರಿದ್ದಾರೆ ನೋಡಿ, ಅವ್ರಿಗೆ ಅತಿ ಪ್ರಿಯವಾದ ತರಕಾರಿ ಇದು ಆಯಿತಾ. ಬಾಳೆಕಾಯಿ ಅವ್ರಿಗೆ ಅತಿ ಪ್ರಿಯ. ಹಾಗೆ ಸೋಮವಾರ ಶನಿವಾರ ಎಲ್ಲ ಅವರು ಜಾಸ್ತಿ ಇದರದ್ದೇ ಅಡುಗೆ ಎಲ್ಲ ಮಾಡ್ಕೊ ತಿನ್ನೋದು. ಹಾಗಾಗಿ ಊರಲ್ಲಿ ಒಬ್ಬರು ಬಾಳೆಕಾಯಿ ಮಾರಾಟ ಮಾಡೋರು ಇದ್ದಾರ, ಅವ್ರ ಹತ್ರ ಒಂದು ಕೊನೆಯನ್ನೇ ತರಿಸ್ಕೊಂಡು ಇಟ್ಕೊಂಡಿದ್ದಾರೆ ನೋಡಿ. ಅವರು ಫ್ರೈ, ಸುಕ್ಕ, ಹೀಗೆ ಬಾಜಿ ಅದು ಇದೆಲ್ಲ ಮಾಡ್ಕೊ ತಿನ್ನೋದು ಇಷ್ಟ ಅವ್ರಿಗೆ. ಹಾಗೆ ನನಗೂ ಕೂಡ ಇಷ್ಟನೇ ಗೈಸ್. ಹಾಗಾಗಿ ನೋಡಿ ಒಂದು ಕೊನೆಯೇ ತಂದು ಇಟ್ಕೊಂಡಿದ್ದಾರೆ, ಎತ್ತೋದಿಕ್ಕೂ ಆಗೋದಿಲ್ಲ. ಇದು ಒಂದು ಕಾಯಿಗೆ 4 ರೂಪಾಯಿ 5 ರೂಪಾಯಿ ಹಿಂಗಿದೆ ಗೈಸ್. ನೋಡಿದ್ರೆ ಅಮ್ಮ ಎಷ್ಟು ಜೋರಿದ್ದಾರೆ ಅಂತ ನೋಡಿ ಗೈಸ್. ಮತ್ತು ಕಾಯೆಲ್ಲ ಎಷ್ಟು ಚೆನ್ನಾಗಿದೆ, ಒಂದು ಕೈಲಿ ಎತ್ತಕ್ಕೋಗೋದಿಲ್ಲ ನೋಡಿ, ಸೂಪರ್ ಇದೆ ಅಲ್ವಾ. ಅದೇ ನಮಗೇನಾದರೂ ಇಷ್ಟ ಆದರೆ ಅಮ್ಮಂದಿರೆಲ್ಲ ಎಷ್ಟು ಕಷ್ಟಪಟ್ಟು ಒಂದು ಕೊನೆಗಟ್ಟಲೆಲ್ಲ ತರಿಸಿಡ್ತಾರೆ ಗೈಸ್. ಇಲ್ಲ ನೋಡಿ, ಅವ್ರವ್ರಿಗೆ ಇಷ್ಟ ಆದರೆ ಮಾತ್ರ ಇಷ್ಟೆಲ್ಲ ತಂದಿಡೋದು. ನೋಡಿದ್ರಾ ಹೆಂಗೆ ಅಂತ ನಮ್ಮ ಮನೆಯಲ್ಲಿ. ಅಮ್ಮ ಇದ್ರ ಚಿಪ್ಸ್ ಮಾಡ್ತೆ ನಾನು. ಎಂತಕ್ಕೆ ಕೇಳಿಸ್ತಿದ್ಯಾ ಗೈಸ್ ವಾಯ್ಸ್ ನಿಮಗೆ? ಚಿಪ್ಸ್ ಮಾಡೋದು ಬೇಡ, ಸಾರು ಮಾಡ್ಕೊ ತಿನ್ನಬೇಕು ಅಂತ ಹೇಳ್ತಿದ್ದಾರೆ. ಸ್ವಲ್ಪ ದೊಡ್ಡ ಕೇಳುದಿಲ್ಲ. ಹೌದಾ? ಇಷ್ಟೆಲ್ಲ ತಕೊಂಡಂದೆ ಎಂತಕ್ಕಾಗಿತ್ತು? ಇಷ್ಟೆಲ್ಲ ತಕೊಂಡಂದೆ ಎಂತದಕ್ಕೆ? ಇವಾಗ ಸುಂದರಿಗೆ ಸಿಂಗರಿಗೆ ಎಲ್ರಿಗೂ ಕಲ್ಲಂಗಡಿ ಹಣ್ಣನ್ನು ಕೊಡೋದಕ್ಕೆ ಬಂದೆ ನಾನು ನೋಡಿ. ಬೇಡವಾ? ಬಿಡಿ, ಬೇಡನೆ.
ಬೇಡ. ಹಾಂ, ಏನೇ ಬೇಡ ಬಾ. ಚಂದು ಬೇಡ ಅಂತ ಬೇಡ, ಚಂದು ಬೇಡ ಬೇಡ. ಕಲ್ಲಂಗಡಿ ಹಣ್ಣು ಕೊಟ್ಟಾದ ಮನೆ ಈಗ ಹುಲ್ಲು ಹಾಕಿದೆ, ಒಣ ಹುಲ್ಲು ತಿಂತಾರೆ. ಚಂದು ಮಾತ್ರ ಕಲ್ಲಂಗಡಿ ಹಣ್ಣು ತಿನ್ನಲೇ ಇಲ್ಲ, ಎಂತಕ್ಕೆ ಎಂತ ಗೊತ್ತಾಗಲಿಲ್ಲ. ಗಟ್ಟಿ ಏನಿಲ್ಲ, ಮೆತ್ತಗೆ ಇದೆ, ಆದರೂ ತಿನ್ನಲಿಲ್ಲ. ಅಂದರೆ ಅವಳ ಹತ್ರ ಗಟ್ಟಿ ಎಲ್ಲ ತಿನ್ನೋದಕ್ಕೆ ಆಗೋದಿಲ್ಲ, ಅಂದರೆ ವಯಸ್ಸಾಯಿತು ಗೈಸ್ ನಮ್ಮನೆ ಚಂದುಗೆ, ಹಾಗಾಗಿ. ಮತ್ತು ನನ್ನ ಸುಂದರಿ ನೋಡಿ, ಸುಂದರಿ ಶಿಂಗರಿ. ಓಕೆ ಫ್ರೆಂಡ್ಸ್, ನನ್ನ ಸೊಪ್ಪಿನ ಗಿಡಗಳೆಲ್ಲ ನೋಡಿ ಈಗ ಸುಮಾರಷ್ಟು ತೆಗಿತಾ ಇದ್ದೀನಿ ನಾನು. ಮೊನ್ನೆ ಕೊತ್ತಂಬರಿ ಸೊಪ್ಪನ್ನು ತೆಗೆದು ಚಿಕನ್ ಸಾರಿಗೆ ಬಳಸಿದ್ದೀನಿ. ಹಾಗೆ ಇವತ್ತು ಮೆಂತ್ಯ ಸೊಪ್ಪನ್ನು ತೆಗೆಯುವಂತ ಇದ್ದೀನಿ ನೋಡಿ. ಎಲ್ಲನೂ ಚೆನ್ನಾಗಿ ಬಂದಿದೆ ಅಲ್ವಾ ಸೊಪ್ಪುಗಳೆಲ್ಲನೂ. ಹಾಗೆ ಈಗ ಮೆಂತ್ಯ ಸೊಪ್ಪನ್ನು ತೆಗೆಯುವ ಅಂತ ಬಂದಿದ್ದೀನಿ. ಬಿಸಿಲಾಗಿದೆ, ಬಿಸಿಲೊತ್ತಲ್ಲಿ ತರಕಾರಿಗಳನ್ನ ಮತ್ತು ಸೊಪ್ಪುಗಳನ್ನೆಲ್ಲ ಕೀಳಬಾರ್ದು ಅಂತಾರೆ, ಆದರೂ ಕೂಡ ಇವಾಗ ತೆಗೆಯೋದಕ್ಕೆ ಬಂದೆ ನಾನು. ಈಗ ನಾನು ಪೂರ್ತಿ ಗಿಡವನ್ನೇ ಕೀಳುವುದಿಲ್ಲ. ಇಲ್ಲಿ ನೋಡಿ, ಇದು ವೀಳ್ಯದೆಲೆ ಕೊಯ್ಯೋದಕ್ಕೆಲ್ಲ ಬಳಸ್ತಾರೆ ನೋಡಿ, ಉಗುರಿಂದ ಬುಡಕ್ಕಿಂತ ಸ್ವಲ್ಪ ಮೇಲೆ ಕಟ್ ಮಾಡ್ತೀನಿ, ಯಾಕೆಂದರೆ ಮತ್ತೆ ಚಿಗುರು ಬರ್ಬೋದೇನೋ ಅಂತ ಆಯಿತಾ. ನೋಡಿ, ಈ ಥರ ಕಟ್ ಮಾಡಿ ತೆಗಿತೀನಿ. ನೋಡಿ ಫ್ರೆಂಡ್ಸ್, ಸೊಪ್ಪನ್ನೆಲ್ಲ ತೆಗೆದೆ, ಕೆಲವೊಂದು ಹಣ್ಣಾಗಿದೆ, ಹಾಗಾಗಿ ಬೇಗ ತೆಗೆದೆ ನಾನು. ನೋಡಿ, ಹಣ್ಣೆಲ್ಲ ಕೂಡ ಬಂದಿದೆ. ಮತ್ತು ಬುಡ ಪೂರ್ತಿ ಕೀಳಲಿಲ್ಲ, ಬುಡಕ್ಕಿಂತ ಸ್ವಲ್ಪ ಒಂದು ಇಷ್ಟಿಷ್ಟು ಉದ್ದ ಇಟ್ಟು ಕಟ್ ಮಾಡಿ ತೆಗೆದಿದ್ದೆ ನಾನು. ಎಂತಕ್ಕೆಂದರೆ ಅದು ಮತ್ತೆ ಬುಡ ಚಿಗುರು ಬರ್ಬೋದೇನೋ ಹರಿವೆ ಸೊಪ್ಪಿನ ಥರನೇ ಅಂತ ಹೇಳ್ಬಿಟ್ಟು ಆಯಿತಾ. ನೋಡಬೇಕು, ಇಷ್ಟು ಸಿಕ್ಕಿದೆ ನೋಡಿ ಅಲ್ವಾ. ಇವತ್ತೊಂದು ಒಂದು ಊಟಕ್ಕೆ ನಮಗೆ ಸಾಕು ಇದಿಷ್ಟು. ಹಾಗೆ ಗೈಸ್ ನೋಡಿ, ಸದ್ಯಕ್ಕೆ ಬಳಸಿರುವಂಥ ತರಕಾರಿಗಳಲ್ಲಿ ನಾನು ಮೆಂತ್ಯ ಸೊಪ್ಪೆ ಫಸ್ಟ್ ತೆಗೆದಿರೋದು, ಮತ್ತು ಬೇಗ ಬಂದುಬಿಡ್ತು ಮೆಂತ್ಯ ಸೊಪ್ಪು. ಹಾಗೆ ಗೈಸ್ ನೋಡಿ, ಇವಾಗ ನಾನು ಮೆಂತ್ಯ ಸೊಪ್ಪಿಂದ ಸುಕ್ಕ ಮಾಡುವ ಬಂದೆ. ಮತ್ತು ಸ್ವಲ್ಪ ಸೊಪ್ಪೆಲ್ಲ ಇದ್ದುಬಿಟ್ರೆ ಈ ಥರ ಸುಕ್ಕ ಮಾಡಿಬಿಟ್ರೆ ಬೇಗ ಆಯ್ತದೆ. ಹಾಗೆ ಹೇಗೆ ಮಾಡ್ತೆ ಅಂತ ನೋಡಿ ಆಯಿತಾ ನೀವು. ಇರೋದು ಸ್ವಲ್ಪ ಸೊಪ್ಪೆ. ಹಾಗೆ ಗೈಸ್ ನೋಡಿ ಎಷ್ಟಿದೆ ಮೆಂತ್ಯ ಸೊಪ್ಪು, ಮತ್ತು ತುಂಬ ಗಟ್ಟಿ. ನಾವು ಸೊಪ್ಪು ಕಡಿಮೆ ಇಟ್ಟು ಈರುಳ್ಳಿ ಈ ಥರದ್ದೆಲ್ಲ ಜಾಸ್ತಿ ಹಾಕಿ ಮಾಡಿದ್ರೂ ಕೂಡ ಇದು ಒಳ್ಳೆ ರುಚಿ ಕೊಡ್ತದೆ.
ಆಯಿತಾ. ಹಾಗೆ ಈಗ ಎಣ್ಣೆಯನ್ನು ಕಾಯ್ದಕ್ಕೆ ಇಟ್ಟಿದ್ದೀನಿ ನೋಡಿ, ಎಣ್ಣೆ ಕಾದಿದೆ. ಮತ್ತು ಸುಕ್ಕ ಮಾಡೋಕ್ಕೆ ಬೇಕಾಗುವಂಥದ್ದೆಲ್ಲನೂ ಕೂಡ ತಯಾರು ಮಾಡ್ಕೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ, ಸಾಸಿವೆ, ಕಡಲೆಬೇಳೆ, ಆಮೇಲೆ ಉದ್ದಿನಬೇಳೆ ಎಲ್ಲನೂ ಹಾಕಿ ಒಗ್ಗರಣೆ ಮಾಡ್ಕೊತ ಇದ್ದೆ. ಮತ್ತು ಮೆಂತ್ಯ ಸೊಪ್ಪು ಗಟ್ಟಿ ಇರೋದ್ರಿಂದ ದೇಹಕ್ಕೆ ತುಂಬ ಶಕ್ತಿ ಕೊಡುತ್ತಂತೆ. ಅಂದರೆ ಈಗ ನಮಗೇನಾದರೂ ಜಾಸ್ತಿ ಕೆಲಸ ಮಾಡಿ ಮೈಕೈ ನೋವೆಲ್ಲ ಇತ್ತು ಅಂತ ಅಂದ್ಬಿಟ್ರೆ ಮೆಂತ್ಯ ಸೊಪ್ಪು ತಿಂದುಬಿಟ್ರೆ ಬೇಗ ಕಡಿಮೆ ಇರ್ತದಂತೆ ಗೈಸ್. ಹಾಗೆ ನಿನ್ನೆ ನಾವು ಭಯಂಕರ ಗೊಬ್ಬರ ಕಂಬಳೆಲ್ಲ ಮಾಡಿದ್ರು ನೋಡಿ, ಸ್ವಲ್ಪ ಸುಸ್ತು ಮೈಕೈ ನೋವು ಹೀಗೆ ಎಲ್ಲನೂ ಇದೆ. ಇವತ್ತು ಮೆಂತ್ಯ ಸೊಪ್ಪು ತಿಂದುಬಿಟ್ರೆ ಎಲ್ಲನೂ ಸರಿ ಹೋಗ್ಬಿಡುತ್ತೆ. ಹಾಗಾಗಿ ನೋಡಿ ಎಲ್ಲನೂ ಸರಿಯಾಗಿ ಕೂಡಿ ಬಂದಿದೆ ಅಲ್ವಾ ಇವತ್ತು. ಹಾಗಾಗಿ ಇವತ್ತೊಂದು ಮೆಂತ್ಯ ಸೊಪ್ಪಿನ ಪಲ್ಯ ತಿಂದ್ಬಿಡುವ ಹೇಳಿ ಈಗ ಒಗ್ಗರಣೆ ಆಗ್ತಾ ಇದೆ. ಈಗ ಇದು ಬೇಳೆ ಎಲ್ಲ ಒಗ್ಗರಣೆ ತಯಾರಾಯಿತು. ಇದಕ್ಕೆ ನಾನು ಒಂದು ಸಣ್ಣ ಈರುಳ್ಳಿ, ಒಂದು ಸಣ್ಣ ಟೊಮೆಟೊ, ಆಮೇಲೆ 2 ಹಸಿಮೆಣಸು, ಈಗ ಇದೆಲ್ಲನೂ ಫ್ರೈ ಮಾಡ್ಕೊಂತೆ. ಇವಾಗ ಈರುಳ್ಳಿ ಫ್ರೈ ಆಯಿತು. ಇದಕ್ಕೆ ಸ್ವಲ್ಪ ಮೆಣಸಿನ ಹಿಟ್ಟು, ಆಮೇಲೆ ಹಳದಿ ಹಿಟ್ಟು ಹಾಕಿದೆ. ಆಮೇಲೆ ಸ್ವಲ್ಪ ತೆಂಗಿನಕಾಯಿನ ರುಬ್ಬ ತಗೊಂಡ್ಲಿಲ್ಲ, ಹಾಗೆ ಹಾಕಿದೆ. ಆಮೇಲೆ ಸ್ವಲ್ಪ ಸ್ವಲ್ಪ ಅಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಆಯಿತಾ. ಉಪ್ಪನ್ನು ನೋಡ್ಕೊಂಡು ಬೇಕಿದ್ರೆ ಹಾಕ್ಬೋದು, ನಾನು ಅಂದಾಜಲ್ಲಿ ಹಾಕಿದ್ದೀನಿ. ಆಮೇಲೆ ಸಕ್ಕರೆ ಸಿಹಿ ಇರಲಿ ಅಂತ ಇದನ್ನು ಒಂಚೂರು ಮಿಕ್ಸ್ ಮಾಡುವ. ಇದೊಂದು 5-5 ನಿಮಿಷದಲ್ಲಿ ಮಾಡ್ಬೋದು ನೋಡಿ. ಏನಾದ್ರು ಅರ್ಜೆಂಟಾಗಿ ಯಾರು ಬಂದುಬಿಟ್ರು ಅಂದ್ಬಿಟ್ರೆ, ಮೆಂತ್ಯ ಸೊಪ್ಪೆಲ್ಲ ಇದ್ಬಿಟ್ರೆ ಫಾಸ್ಟಾಗಿ ಮಾಡೋದಕ್ಕಾಗ್ತದೆ. ಈಗ ತೆಂಗಿನ ತುರಿ, ಮೆಣಸಿನ ಪೌಡ್ರು ಎಲ್ಲನೂ ಕೂಡ ಈಗ ಮಿಕ್ಸ್ ಆಯಿತು ಆಯಿತಾ. ನೋಡಿ ಈ ಥರ ರೆಡಿ ಆಯಿತು ಮಸಾಲ. ಇದಕ್ಕೆ ನಾನು ಕಟ್ ಮಾಡಿರುವಂಥ ಶುದ್ಧವಾದ, ಪರಿಶುದ್ಧವಾದ, ನ್ಯಾಚುರಲ್ ಆದಂಥ ನಾನೇ ಬೆಳೆಸಿರುವಂಥ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಆಯಿತಾ. ವರ್ಣನೆ ಮಾಡಿರೋದು ಸಾಕಾಯ್ತಾ ಗೈಸ್. ಅಂದರೆ ಇದಂತೂ ತುಂಬ ಫ್ರೆಶ್ ಇದೆ, ಅಂದರೆ ನಾನೇ ಬೆಳೆಸಿರೋದು ನೋಡಿ, ಹಂಗಾಗಿ ಆಯಿತಾ. ಈಗ ಇದನ್ನೆಲ್ಲ ಸ್ವಲ್ಪ ಹೀಗೆ ತಿರ್ಸ್ಬೇಕು. ಅಂಗಡಿಯಲ್ಲೆಲ್ಲ ಸಿಗೋದೆಲ್ಲ ಇಷ್ಟು ಫ್ರೆಶ್ ಇರೋದಿಲ್ಲ, ಮತ್ತು ಇಷ್ಟು ರುಚಿನೂ ಕೂಡ ಆಗೋದಿಲ್ಲ. ಅಂದರೆ ಬೆಳೆದಿರೋರಿಗೆಲ್ಲ ಗೊತ್ತಿರುತ್ತೆ ಮನೆಯಲ್ಲೇ ಬೆಳೆದಿರುವಂಥ ತರಕಾರಿಗಳು ಎಷ್ಟು ರುಚಿ ಕೊಡುತ್ತೆ ನಾವು ಅಡುಗೆಗಳನ್ನೆಲ್ಲ ಮಾಡಿದಾಗ ಅಂತ. ಹಾಗಾಗಿ ಈ ಥರ ಎಲ್ಲ ನಾನು ಹೇಳಿದ್ದು ಗೈಸ್ ಆಯಿತಾ, ಹೊಗಳಿಕೆಗಲ್ಲ ಹೇಳಿದ್ದು.
ಮತ್ತು ಇನ್ನೂ ಒಂದು ಏನಂತಂದರೆ, ನಮ್ಮ ಬಗ್ಗೆ ನಾವೇ ಪಾಸಿಟಿವ್ ಆಗಿ ಮಾತಾಡೋದನ್ನು ಕಲಿಬೇಕು. ಆಗ ನಮಗೆ ಹೊರಗಡೆದು ಕೂಡ ಪಾಸಿಟಿವ್ ಆಗಿ ಕಾಣಿಸೋದು. ಹಾಗಾಗಿ ಗೈಸ್, ನಮ್ಮ ಮೇಲೆ ನಾವೇ ಜಾಸ್ತಿಯಾಗಿ ಹೋಪ್ ಇಟ್ಕೊಳ್ಬೇಕು. ಹಾಗಿದ್ದರೆ ನಾವು ಯಾವುದೇ ರೀತಿಯಾಗಿ ತಪ್ಪು ಕೆಲಸಗಳನ್ನು ಕೂಡ ಮಾಡೋದಕ್ಕೆ ಕಡಿಮೆ ಆಗೋದು ಅಂತ ಈ ಥರ ಎಲ್ಲ ಯೋಚನೆ ಮಾಡಬೇಕು. ಹಾಗೆ ನಾನು ಅಷ್ಟು ದಿನ ಕಾಲ ಈ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತೀನಿ ಏನಾದ್ರು ಕೆಲಸ ಮಾಡುವಾಗೆಲ್ಲ. ಅಂದರೆ ನಮ್ಮದು ಒಳ್ಳೆ ಮೂಡಿದ್ದವಾಗೆಲ್ಲ ಮಾತ್ರ ಈ ಥರ ಯೋಚನೆಗಳೆಲ್ಲ ಬರ್ತಾ ಇರುತ್ತೆ ಗೈಸ್. ಈಗ ಸೊಪ್ಪೆಲ್ಲ ಹಾಕಿದ್ದಾಯ್ತಲ್ಲ, ಸ್ವಲ್ಪ ನೀರು ಹಾಕ್ತೆ. ಬೇಯಿಸೋದಕ್ಕೆ ಎಷ್ಟು ಬೇಕು ನೋಡಿ, ಜಾಸ್ತಿ ಬೇಡ, ಒಂದು ಸ್ವಲ್ಪ ಸೊಪ್ಪು ಬೇಯೋದಕ್ಕಷ್ಟೇ ನೀರು ಹಾಕೋದು. ಈಗ ನಾವೊಂದು ಅರ್ಧ ಲೋಟ ಆಗುವಷ್ಟು ನೀರು ಹಾಕಿದ್ನೆ ನಾನು ನೋಡಿ, ಇಷ್ಟೇ. ಈಗ ಇಷ್ಟಿಷ್ಟು ಮಾಡ್ತಿರುವಾಗಲೇ ಪರಿಮಳ ಅಂತೂ ಇಡೀ ಮನೆ ತುಂಬೋದಕ್ಕೆ ಶುರುವಾಯ್ತದೆ. ಹಾಗೆ ಈಗ ಸ್ವಲ್ಪ ಮುಚ್ಚಿ ಇದು ನೀರುಗಾರೋಗಲ್ಲಿವರೆಗೆ ಇಟ್ಟರೆ ಸಾಕು. ಪಲ್ಯ ಸುಮಾರು ಒಂದು 80% ಅಷ್ಟು ರೆಡಿ ಆದ ಹಾಗೆ. ಈಗ ಹಾಕೋದೆಲ್ಲನೂ ಹಾಕಾಗಿದೆ, ಈಗ ಆಗಬೇಕು ಅದು ಸುಕ್ಕ ಅಷ್ಟೇ. ಒಂದು 5 ನಿಮಿಷ ಬಿಟ್ಟು ನೋಡುವ ಹೆಂಗೆ ರೆಡಿಯಾಗಿರುತ್ತೆ ಹೇಳಿ. ಈಗ ಸುಕ್ಕ ಎಲ್ಲ ಸುಮಾರು ತಯಾರಾಯಿತು. ನಾನು ಉಪ್ಪೊಂದು ಸರಿಯಾಗಿದೆ ಇಲ್ವ ಹೇಳಿ ನೋಡಿಬಿಡ್ತೆ. ಈಗ ಸರಿಯಾಗಲಿಲ್ಲ ಅಂದರೆ ಈಗೆಲ್ಲ ಹಾಕಬಹುದು ಉಪ್ಪು, ಸಕ್ಕರೆ, ಖಾರ ಎಂತ ಬೇಕಿದ್ರು. ಸರಿಯಾಗಿದೆ ಉಪ್ಪು, ಖಾರ, ಸಕ್ಕರೆ, ಹುಳಿ ಮತ್ತು ಸೊಪ್ಪು ಕೂಡ ಸರಿಯಾಗಿ ಬೆಂದಿದೆ, ತಯಾರಾಯಿತು. ಈಗ ನಾನು ಇದನ್ನು ಇಳಿಸಿ ಇಟ್ಟು ಮಧ್ಯಾಹ್ನ ಊಟಕ್ಕೆ ಮಾಡೋದು. ಓಕೆ ಫ್ರೆಂಡ್ಸ್, ಇವತ್ತು ನಮಗೆ ಶಕ್ತಿ ಬರಬೇಕು ಅಂತ ನಾವೇನು ಮೆಂತ್ಯ ಸೊಪ್ಪಿನ ಪಲ್ಯ ಎಲ್ಲ ಮಾಡ್ಕೊಂಡು ತಿಂದಾಯಿತು. ಹಾಗೆಯೇ ಮೆಂತ್ಯ ಸೊಪ್ಪಿನ ವಿಡಿಯೋ ಮಾಡಿದ ಮೇಲೆ ವಿಡಿಯೋಗೂ ಕೂಡ ಶಕ್ತಿ ಬರಬೇಕು ಅಲ್ವಾ, ಹಾಗೆ ಆ ಶಕ್ತಿಯನ್ನು ನೀವು ಕೊಡಬೇಕು ಗೈಸ್. ಹಾಗೆ ಇವತ್ತಿನ ಬ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಇಷ್ಟವಾಗ್ತಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲ್ ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಆಗಿ. ಇನ್ನು ನಾಳೆ ಸಿಗುವ ಅಲ್ವಾ. ಜೈ ಶ್ರೀರಾಮ್.